ಓಕೆ ಸರ್, ಈಗ ತಾವು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಒಪ್ಕೊಂಡಿರುವಂತಹ ವ್ಯಕ್ತಿ. ನಿಮ್ಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಒಲವು ಅಮೆರಿಕಾದಲ್ಲಿ ಇದ್ದಾಗಲೇ ಶುರು ಆಯ್ತಾ, ಅಥವಾ ಭಾರತ ದೇಶಕ್ಕೆ ಬಂದು ಇಲ್ಲಿನ ಕೆಲವೊಂದು ಹೋರಾಟದ ಮನೋಭಾವಗಳನ್ನ ನೋಡಿದಾಗ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಲವು ಆಯ್ತಾ, ಹೇಗೆ ಶುರುವಾಗಿದ್ದು ಸರ್?
ನನಗೆ ಅಂಬೇಡ್ಕರ್ ಪೆರಿಯಾರು ನನ್ನ ಚಿಕ್ಕ ವಯಸ್ಸಲ್ಲಿ ಕೂಡ ನನಗೆ ಎಕ್ಸ್ಪೋಜರ್ ಇತ್ತು. ನಾನು ನಮ್ಮ ತಂದೆಯವ್ರ ಹತ್ರ, ಅಲ್ಲಿ ಬಹಳ ಜನ ಬುದ್ಧಿಜೀವಿಗಳು ಬರ್ತಾ ಇದ್ರು. ನನ್ನ ಪ್ರೊಫೆಸರ್ ಕಾಲೇಜ್ನಲ್ಲಿ ನನಗೆ ಬಹಳ ಇನ್ಸ್ಪೈರ್ ಆಗಿದ್ದು ಕಾಲೇಜ್ ಪ್ರೊಫೆಸರ್ ಬಾಣಿ ಬೇಟ್ ಅವ್ರು ತೀರ್ಕೊಂಡಿದ್ದಾರೆ. ಅವರು ಕೂಡ ಅಂಬೇಡ್ಕರ್ ಪೆರಿಯಾರ್ ಬಗ್ಗೆ ಬಹಳ ನನಗೆ ಹೇಳಿದ್ರು. ಬಟ್ ಅಂಬೇಡ್ಕರ್ ಪೆರಿಯಾರು ನನಗೆ ಅವರ ಆಳ ಅಗಲ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನನಗೆ ಅವ್ರ ಎಕ್ಸ್ಪೋಜರ್ ಇತ್ತು, ತಂದೆ ಎಲ್ಲ ಹೇಳಿದ್ರು. ಬಟ್ ನನಗೆ ಹೋಗ್ತಾ ಹೋಗ್ತಾ ನಂದೇ ಐಡಿಯಾಸ್ ಬರಕ್ ಶುರುವಾಯಿತು. ನನಗೆ ಹದಿನಾಲ್ಕು ಹದಿನೈದು ವರ್ಷದ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಂತ ನನಗೆ ಬೇಕು ಅಂತ ಗೊತ್ತಾಯ್ತು. ಆ ಫಿಲಾಸಫಿಯಿಂದನೇ ಪರಿವರ್ತನೆ, ಆ ಫಿಲಾಸಫಿನೇ ನಮ್ಮ ಸಂವಿಧಾನದ ಪೀಠಿಕೆಯ ಮೂಲ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ. ಇದನ್ನು ಹರಡಿಸ್ತಾ ಹೋದಾಗ ಇದನ್ನ ಯಾರ್ಯಾರು ಇದನ್ನ ಹರಡಿಸಿದ್ದಾರೆ ಅಂತ ನಾನು ಹುಡುಕಾಡ್ತಾ ಶುರು ಮಾಡಿದೆ. ನಾನು ಅಂಬೇಡ್ಕರ್ ಓದ್ಬಿಟ್ಟು ಸಮಾನತೆ ಪಡೆದಿರೋಲ್ಲ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಲು ತಿಳ್ಕೊಂಡು ಆಮೇಲೆ ಇಂಥ ಸಿದ್ಧಾಂತನೇ ಅಂಬೇಡ್ಕರ್, ಪೆರಿಯಾರು, ಫೂಲೆ, ಒಂದು ಮಟ್ಟಕ್ಕೆ ಕುವೆಂಪುನು ಕೂಡ ಬಸವಣ್ಣ, ಬುದ್ಧ ಇದನ್ನು ಅಳವಡಿಸ್ಕೊಂಡು ಇದನ್ನು ಮುಂದುವರ್ಸಿದಾರೆ. ಅದು ಗೊತ್ತಾದ ಮೇಲೆ ಅವರನ್ನೇ ನಾವು ಜನರ ಮುಂದೆ ಇಡಬೇಕು ಅಂತ, ಅವರನ್ನು ಓದ್ಕೋಬೇಕು, ಅವರನ್ನು ತಿಳ್ಕೊಬೇಕು ಅಂತ. ಸೊ ನನಗೆ ಅಂಬೇಡ್ಕರ್ ಪೆರಿಯಾರ್ ಮುಂಚೆಯಿಂದ ಪರಿಚಯ ಇತ್ತು. ಬಟ್ ಅವರ ತತ್ವ ಸಿದ್ಧಾಂತಗಳು ನನಗೆ ಆಮೇಲೆ ಆಳವಾಗಿ ಗೊತ್ತಾಯ್ತು. ಅದು ಯಾವಾಗ ನನಗೆ ಆಲೋಚನೆ ಬಂದಷ್ಟು ಅವ್ರ ಹತ್ರ ಆದ್ರು. ಅವರಿಂದ ನಾನು ಕಲ್ತಿ ಅವರಿಂದ ಬೇಕಾದಷ್ಟು ಕಲ್ತಿದ್ದೀನಿ. ಬಟ್ ನನಗೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಇದೇ ನಮಗೆ ಸತ್ಯ. ಎಲ್ಲ ಮನುಷ್ಯರು ಸರಿ ಸಮಾನರು, ನಮ್ಮ ತಳಮಟ್ಟದಿಂದ ಏರಿಸ್ಬೇಕು, ಮೇಲಿಂದ ಇಳಿಸ್ಬೇಕು, ವೈಜ್ಞಾನಿಕವಾಗಿ ಆಲೋಚನೆ ಮಾಡಬೇಕು ಅಂತ ನನಗೆ ಗೊತ್ತಾದ ಮೇಲೆ ಅದನ್ನ ಯಾರು ಪ್ರತಿಪಾದಿಸ್ತು ಅಂತ ಹುಡುಕಾಡಕ್ಕೆ ಶುರು ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರು, ಬಾಬಾ ಸಾಹೇಬ್ರ ಗುರು ಜ್ಯೋತಿಬಾ ಫುಲೆ, ಸಾವಿತ್ರಿ ಬಾಪುಲೆ, ಬಸವಣ್ಣ ಮತ್ತು ಶರಣರು, ಕುವೆಂಪು ಅವರ ಸರ್ವರಿಗೂ ಸಮಬಾಲು ಸಮಪಾಲು, ಹುಬ್ಬಳ್ಳಿಗೆ ಹೋಗಿದ್ದೆ. ಮತ್ತೆ ಬುದ್ಧ, ಈ ವಿಚಾರಗಳು ನಮಗೆ ಅಗತ್ಯ ಇದೆ ಇಪ್ಪತ್ತೊಂದನೇ ಶತಮಾನ ಕರ್ನಾಟಕಕ್ಕೆ ಅಂತ ನನಗೆ ಹಂತ ಹಂತವಾಗಿ ಆಳವಾಗಿ ಅರ್ಥ ಆಗಕ್ಕೆ ಶುರುವಾಯಿತು.
ಓಕೆ ಸರ್, ಈಗ ಸಾಮಾನ್ಯವಾಗಿ ಈ ಹೋರಾಟದ ಮನೋಭಾವ ಇರುವಂತವ್ರು ಅವರ ಹಿನ್ನೆಲೆ ಹಿನ್ನೆಲೆಗಳನ್ನು ನೋಡಿದಾಗ ಬಹಳ ಕಷ್ಟದ ಜೀವನವನ್ನ ನೋಡ್ಕೊ ಬಂದಿರ್ತಾರೆ, ಅಥವಾ ಅವರು ಅದನ್ನೆಲ್ಲ ಅನುಭವಿಸಿರ್ತಾರೆ. ಈ ತಾರತಮ್ಯ ಆಗಿರ್ಬೋದು, ವರ್ಣಭೇದ ಆಗಿರ್ಬೋದು, ಇದೆಲ್ಲವನ್ನ ಅವರು ಅನುಭವಿಸಿರ್ತಾರೆ. ಸಾಮಾನ್ಯವಾಗಿ ಚೇತನ್ ಅವರು ನೀವು ಆರ್ಥಿಕವಾಗಿ ಸ್ವಲ್ಪ ಪ್ರಬಲವಾಗಿದ್ರಿ, ಆ ಬಗ್ಗೆ ನಾವು ಕೂಡ ತಿಳ್ಕೊಂಡ್ವಿ. ತಮ್ಗೆ ಯಾಕೆ ಇದ್ರ ಬಗ್ಗೆ ಹೋರಾಟ ಮಾಡಬೇಕು? ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ಏ ಅಪ್ಪ ಅಮ್ಮ ಬೆಜ್ಜನ್ ಮಾಡಿಟ್ಟಿದ್ದಾರೆ, ಅಮೆರಿಕಾದಲ್ಲಿರೋದು, ಸೆಕ್ಯೂರ್ಡ್ ಲೈಫ್ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿರೋಣ. ಬಟ್ ತಾವು ಅದನ್ನೆಲ್ಲ ಬದಿಗಿಡ್ತೀರಾ, ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡ್ಬೇಕು ಅಂತ ಶುರುವಾಗದೆ ಯಾಕೆ?
ನಮ್ಮ ನೋಡಿ ದರ್ಶನ್ ಅವರೇ, ತಾರತಮ್ಯ ಬೇರೆ ಬೇರೆ ರೂಪರೇಷೆಗಳಲ್ಲಿ ಬರುತ್ತೆ. ನಮಗೆ ಎಕನಾಮಿಕ್ ಇನ್ಜಸ್ಟಿಸು ಇದೆ, ಆರ್ಥಿಕ ತಾರತಮ್ಯನೂ ಇದೆ, ಸಾಮಾಜಿಕ ತಾರತಮ್ಯಗಳು ಬಹಳ ಇರುತ್ತೆ. ಸಾಮಾಜಿಕ ತಾರತಮ್ಯ ಕರ್ನಾಟಕದಲ್ಲಿ ಜಾತಿ ವ್ಯವಸ್ಥೆ ಆಗಿರ್ಬೋದು, ಸಾಮಾಜಿಕ ತಾರತಮ್ಯ ಅದು ಆರ್ಥಿಕಕ್ಕೂ ಲಿಂಕ್ ಆಗಿರುತ್ತೆ, ಲಿಂಗ ಭೇದ ಭಾವನೆ ಆಗಿರ್ಬೋದು, ಈ ಮತ್ತೆ ಒಂದು ರೀತಿ ಅಲ್ಪಸಂಖ್ಯಾತರಾಗಿರೋ ತಾರತಮ್ಯಗಳು ಇರುತ್ತೆ. ಸೊ ಒಂದೊಂದು ಬೇರೆ ಬೇರೆ ತಾರತಮ್ಯಗಳು ಇರುತ್ತೆ. ಎಲ್ಲ ಆರ್ಥಿಕತೆ ಮಾತ್ರ ತಾರತಮ್ಯ ಅಂತ ನಾವು ಭಾವಿಸೋಣಲ್ಲ.
ನಾನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ಗಟ್ಟಿ ಸ್ಕಮ- ಕುಟುಂಬದಿಂದ ಬಂದಿದ್ದು. ಅವರೆಲ್ಲ ಅದಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟಿರೋರು. ಬಟ್ ಅಮೆರಿಕದಲ್ಲಿ ವರ್ಣಭೇದ ಬಹಳ ಇದೆ.
ಹ್ಮ್ ಹ್ಮ್
ವರ್ಣಭೇದ ಇವತ್ತು ಜೀವಂತವಾಗಿದೆ. ನೀನು ಬಿಳಿಯವನಲ್ಲ ಅಂದ್ರೆ, ನಾನು ಬೆಳೆದಿರೋರೆಲ್ಲ middle class, lower middle class, ಒಂದ್ ಸ್ವಲ್ಪ ಒಂದು ಅಷ್ಟೊಂದು ಎಜುಕೇಟೆಡ್ ಅಲ್ಲದೆ ಇರೋ ಬಿಳಿ ಸಮಾಜ.
ಓಕೆ
ಆ ಬಿಳಿ ಸಮಾಜದಲ್ಲಿ ನನಗೆ ಎಷ್ಟೋ ತಾರತಮ್ಯ ಆಯಿತು, ಎಷ್ಟೋ ನಾನು ಆ ಬಣ್ಣದವನು ಅನ್ನೋ ಕಾರಣಕ್ಕೆ, ನಾನು ಬಹುತೇಕರ ಧರ್ಮ ಅಲ್ಲದೆ ಇರೋ ಒಂದು ಅಜ್ಞೈತವಾದಿ ಅಲ್ಲ ಅನ್ನೋ ಕಾರಣಕ್ಕೆ, ನಾನು ನಾಸ್ತಿಕ ಅಲ್ಲ, ಅಜ್ಞೈತವಾದಿ. ಸೊ ಅಲ್ಲಿ ಒಂದು ತಾರತಮ್ಯ, ಅದು ಮಾನಸಿಕವಾಗಾಯ್ತು, ದೈಹಿಕವಾಗಾಯ್ತು, ಎಜುಕೇಶನ್ ಆಯಿತು. ನಾನು ನಾನು ಹೇಳೋದು, ನನಗೆ ಒಡೆಯೋದು ಬಡಿಯೋದು ಮಾಡೋರು. ನನಗೆ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಗಾರ್ಬೇಜ್ ತೊಗೊಂಡು ಬೇರೆ ಬೇರೆ ಎಲ್ಲೋ ಒಂದು ಕಿಲೋಮೀಟರ್ ಲೆಕ್ಕ ದೂರದಲ್ಲಿ ಇರೋ ಯಾರೋ ಒಂದು ಬೇರೆ ಬಣ್ಣದವರು, ಏಷ್ಯನ್ ಫ್ಯಾಮಿಲಿ, ಕೊರಿಯನ್ ಫ್ಯಾಮಿಲಿ ಮುಂದೆ ಹಾಕ್ಬಿಟ್ಟು ಕಲ್ಲೆಸೆಯೋರು ಮನೆಗೆ, ಕಿಟಕಿಗಳಿಗೆ. ಮತ್ತೆ ನಮಗೆ ಒಂದು ಚಿಕ್ಕ ವಯಸ್ಸನ್ನು ಕೂಡ ನಮಗೆ ಟೀಚರ್ಸು, ಪ್ರೊಫೆಸರ್ಸು, ನನಗೆ ನಾನು ನಂಬರ್ ಒನ್ ರ್ಯಾಂಕ್ ಆಗಿದ್ರು ಕೂಡ ನನಗೆ ಅಡ್ಮಿನಿಸ್ಟ್ರೇಷನ್ ಕೊಡಲಿಲ್ಲ ಅಂತ ಹೇಳಿದೆ.
Okay.
ಮತ್ತೆ ಟೀಚರು ಕೂಡ ನನಗೆ ಒಂದ್ಸರಿ ಒಂದು ಬಹಳ ಒಂದು ಸ್ಟ್ರೈಕ್ ಆಗೋ ಘಟನೆ ಅಂದಾಗ, ನನಗೆ ಹದಿನಾಲ್ಕು ವರ್ಷ ಅವಾಗ, ನಾನು ನಂಬರ್ ಒನ್ ರ್ಯಾಂಕ್ ಮ್ಯಾಥಮೆಟಿಕ್ಸ್ ಕ್ಲಾಸಲ್ಲಿ, ಅಲ್ಲಿ ನಾನು ಒಬ್ಬನೇ ಬಿಳಿಯೋನ್ ಅಲ್ದೇ ಇರೋನು.
ಹ್ಮ್.
ಅವಾಗ ಆ ಟೀಚರ್ ಕೇಳಿದ್ರು. ಅವಾಗ ಪೋಖ್ರಾನ್ ಬಾಂಬ್ ಬ್ಲಾಸ್ಟ್ ಆಯ್ತು.
ಓಕೆ
ಪೋಖ್ರಾನ್ ಬಾಂಬ್ ಬ್ಲಾಸ್ಟ್ ಆದಾಗ ಟೀಚರ್ ಕೇಳಿದ್ರು ನನಗೆ, "ಏ ಕುಮಾರ್, ನಿಮಗೆ ಏನ್ ನೀನು ಗಾಂಧಿಯ ದೇಶ ಅಂತ ಇಂಡಿಯಾ?" ನನ್ನ ನೋಡಿ, ನಾನು ಅಲ್ಲೇ ಹುಟ್ಟು ಬೆಳೆದಿದ್ರು ನನ್ನ ಇಂಡಿಯನ್ ಆಗೇ ಬಿಂಬಿಸ್ತಾರೆ. ನನ್ನ ಅಮೆರಿಕನ ಬೆಳೆಸೋದು, ಅಲ್ಲೇ ಹುಟ್ಟು ಬೆಳೆದಿದ್ರು. ಸೊ ಗಾಂಧಿಯ ದೇಶ ನಿಮ್ ದೇಶ, ಇಂಡಿಯಾ ದೇಶ, ಆ ಗಾಂಧಿಯ ದೇಶಕ್ಕೆ ಏನ್ bomb blast, nuclear bomb blast ಬೇಕಾ? ಅದೇನ್ ಗಾಂಧಿಯನ್ ದೇಶ ಅಂತ ಹೇಳ್ತೀಯ ಅಂತ ಅವನು ಪ್ರಶ್ನೆ ಕೇಳ್ದ. ನಾನು ಅದಕ್ಕೆ ಹದಿನಾಲ್ಕು ವರ್ಷ, ನಾನು ಎಷ್ಟೋ ವಿಚಾರ ಓದಿದ್ದೆ, ಪ್ರಪಂಚದ ವಿಚಾರ ಓದಿದ್ದೆ, ಅಮೆರಿಕ ವಿಚಾರ, ಇಂಟರ್ನ್ಯಾಷನಲ್ ಜಪಾನೀಸ್ ವಿಚಾರ ಎಲ್ಲ ಓದಿದ್ದೆ. ನಾನು ಹೇಳ್ದೆ, ನೋಡಿ ಮಿಸ್ಟರ್ ಗ್ವಾನೆನ್, ಇದು ಆ ಇಂಡಿಯಾಗೆ ಬೇಕೋ ಬೇಡವೋ ಎರಡನೇ ಪ್ರಶ್ನೆ. ಮೊದಲನೇ ವಿಚಾರ ಏನಂದ್ರೆ, ಅಮೆರಿಕ ಒಂದು ದೇಶ ಎರಡ್ ಸಲ ಬಳಸಿದೆ, ಒಂದು ಲಕ್ಷ ಜನ ಸಾಯಿಸಿದೆ ನ್ಯೂಕ್ಲಿಯರ್ ಬಾಂಬ್ ಬ್ಲಾಸ್ಟ್ ಮಾಡಿ. ಆ ದೇಶ ಅಮೆರಿಕ ಅನ್ನೋ ದೇಶಕ್ಕೆ ಅದ್ರ ಬಗ್ಗೆ ಪ್ರಶ್ನೆ ಮಾಡಕ್ ನೈತಿಕ ಹಕ್ಕಿಲ್ಲ ಅನ್ನೋ ಒಂದು ಮಾತು ಹೇಳ್ಬಿಟ್ಟೆ.
ಓಕೆ
ನನಗೆ ಅವಾಗ ಹದಿನಾಲ್ಕು ವರ್ಷ.
ಹಾ
ಅವಾಗ ಹೇಳಿದ್ದಕ್ಕೆ ಲವಲವ ಬೊಂಬಡಿಯಾಗಿ, ನೀನನ್ನು ಬದಲಾಯಿಸ್ತೀನಿ, ಇವ್ರನ್ನೆಲ್ಲ ತಲೆ ಕೆಡಿಸ್ತಾ ಇದ್ದೆ, ನೀನ್ ದೇಶದ್ರೋಹಿ, ನೀನು ಆಂಟಿ ಅಮೆರಿಕನ್. ನಾನು ಅವಾಗ ಚಿಕ್ಕ ಹುಡುಗ, ಬಹಳ ಫಾ- ಒಂದು ಫಾರ್ಮೇಶನ್ ವಯಸ್ಸು ಅವಾಗ.
ಹ್ಮ್ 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 ಆ ಏಜಲ್ಲಿ ಅಷ್ಟು ಮಾತಾಡಕ್ ಗುಂಡಿಗೆ ಬೇಕು ಬಿಡಿ.
ಆ ಏಜ್ನಲ್ಲೇ ನನಗೆ ನನಗೆ ಚಿಕ್ಕ ವಯಸ್ಸಿಂದ ನನಗೆ ನಮ್ಮ ಅಪ್ಪ ಅಮ್ಮ ಎಲ್ಲ ಮನೇಲಿ ನಮಗೆ ಬಹಳ ವಿಚಾರ ಹೇಳ್ಕೊಟ್ಟು ಬಹಳ ಚರ್ಚೆಗಳು ಮಾಡ್ತಾ ಇದ್ವಿ.
Okay.
ನಾವು ಮಾರ್ಕ್ಸು, ಸ್ಕೋರ್ಸು, ಎಕ್ಸಾಮ್ಸ್ಗೋಸ್ಕರ ಓದ್ತಿರ್ಲಿಲ್ಲ. ಮನೇಲೆ ಸುಮ್ನೆ ಚರ್ಚೆ ಮಾಡೋದು, ಮನೇಲಿ ಸಾಹಿತಿಗಳ ಜೊತೆ ಕೂತ್ಕೊಂಡು ಮಾತಾಡ್ತಾ. ನಾನು ಹಿರೋಶಿಮಾ ನಾಗಸಾಕಿ ಬಗ್ಗೆ, nuclear bomb blast, World War two ನಲ್ಲೆಲ್ಲ ಓದಿದ್ದೆ. ಅಮೆರಿಕ ಹೇಗೆ ನ್ಯೂಕ್ಲಿಯರ್ ಬ್ಲಾಸ್ಟ್ ಮಾಡಿ ಅಷ್ಟು ಜನನ ಅಲ್ಲಿ ನ್ಯೂಕ್ಲಿಯರ್ ಬಾಂಬ್ ಬ್ಲಾಸ್ಟ್ ಇಂದ, ದರ್ಶನ್ ಅವರೇ, ಮನುಷ್ಯ ಮನುಷ್ಯ ಇವ್ಯಾಪರೇಟ್ ಆಗ್ಬಿಡ್ತಾರೆ. ಈ ನೀರಿಂದ ಆಕಾಶ ಗಾಳಿಗೆ ಹೋಗುತ್ತಲ್ಲ ಎವ್ಯಾಪರೇಷನ್, ಆ ತರ ಮನುಷ್ಯನೇ ಎವ್ಯಾಪರೇಟ್ ಆಗ್ಬಿಡ್ತಾನೆ. ಲಕ್ಷ ಒಂದು ಲಕ್ಷ ಜನ ಸಾಯಿಸಿದಾರೆ ಅಲ್ಲಿ ಹಿರೋಶಿಮಾ ನಾಗಸಾಕಿ ಈ ನ್ಯೂಕ್ಲಿಯರ್ ಬಾಂಬ್ ಬ್ಲಾಸ್ಟ್ ಇಂದ. ಅದರಿಂದ ನ- ಅಮೆರಿಕ ನೀವು ಇಂಡಿಯನ್ ಬಗ್ಗೆ ಪ್ರಶ್ನೆ ಮಾಡ್ತೀರಾ, ನೀವು ಮಾಡೋ ತಪ್ಪು ಅಂತ ನನಗೆ ಹೇಳಿದ್ದಕ್ಕೆ ಅವಾಗ ಎಷ್ಟು ಇದಾಗೋಯ್ತು.
ಹಾ.
ಅಲ್ಲಿಂದ ಶುರುವಾಯ್ತು. ಅಲ್ಲಿಂದ ನನಗೆ ಎರಡು ದಾರಿ ಸಿಕ್ತು ದರ್ಶನ್ ಅವರೇ.
ಹ್ಮ್
ಸಹಿಸ್ಕೊಂಡು ಸುಮ್ಮನೆ ಇರಬೇಕು, ಅಥವಾ ಯಾವುದೇ ಅನ್ಯಾಯ ನನಗಾಗ್ಲಿ ಬೇರೆಯವ್ರಿಗಾಗ್ಲಿ ಯಾರಿಗೇ ಆಗ್ಲಿ ಅದರ ವಿರುದ್ಧ ನಾನು ನಿಂತ್ಕೋಬೇಕು.
ಹ್ಮ್ ಹ್ಮ್.
ಸೊ ನಾನು ಎರಡನೇ ದಾರಿ ತಗೊಂಡೆ. ನಾನು ರೆಗ್ಯುಲರ್ ಆಗಿ ನನ್ನ ಕ್ಲಾಸ್ನ ನಂಬರ್ ಒನ್, ಎಲ್ಲಾದ್ರೂ ನಂಬರ್ ಒನ್ ಮಾರ್ಕು, ಬಟ್ ನಾನು ದಿನ ನಾನು ಪನಿಷ್ಮೆಂಟ್ ಅಲ್ಲಿ ಇರ್ತಾ ಇದ್ದೆ.
ಓಕೆ
ಆಮೇಲೆ ಒಂದ್ ಸ್ವಲ್ಪ ರೆಬಲ್ ಶುರು ಮಾಡಿದೆ. ಓಲೆ, ಕಿವಿಗೆ ಓಲೆ ಹಾಕೊಳ್ಳೋದು, ಕೂದಲು ಬಣ್ಣ ಯಾವುದೋ ಪರ್ಮಿಷನ್ ಇಲ್ಲ, ಅದೆಲ್ಲ ಮಾಡ್ಕೊಂಡು ಪನಿಷ್ಮೆಂಟ್ ಹೋಗೋದು, ಹುಡುಕಿ ಹುಡುಕಿ ಏನೋ ಒಂದು ಪ್ರಶ್ನೆ ಮಾಡೋದು.
ಹ್ಮ್.
ಆಮೇಲೆ ಸೊ ಅದೆಲ್ಲ ಈ ನಡೀತು. ಆ ಒಂದು ಆ ಒಂದು ರೆಬಿಲಿಯಸ್ ಫೇಸ್. ಮನೇಲಿ ನಾನು ರೆಬಿಲಿಯಸ್ ಇರಲಿಲ್ಲ, ಸ್ಕೂಲ್ನಲ್ಲಿ, ಅಡ್ಮಿನಿಸ್ಟ್ರೇಷನ್ ಅಲ್ಲಿ, ಸಿಸ್ಟಮ್ನಲ್ಲಿ ರೆಬಿಲಿಯಸ್ ಆಗಿದ್ದೆ.
ಓಕೆ
ಆ ಮನೇಲೂ ಕೂಡ ಅದನ್ನ ಬಹಳ ಪ್ರೀತಿ ವಿಶ್ವಾಸನ ನಮ್ಮ ಪ್ರತಿರೋಧ ಹೇಳ್ಕೊಟ್ರು.
ಹ್ಮ್.
ಬಟ್ ಸ್ಕೂಲ್ನ ನಾನು ರೆಬೆಲ್ ಶುರು ಮಾಡ್ಕೊಂಡೆ. ಅಲ್ಲಿಂದ ಆಮೇಲೆ ಹೋಗ್ತಾ ಹೋಗ್ತಾ ನಮಗೆ ನಿಜ ಜೀವನದಲ್ಲಿ ಏನೇನು ರೆಬಲ್ ಬೇಕು ನನಗೆ ಇವತ್ತಿನ ದಿನ ನೋಡಿ ದರ್ಶನ್, ಜಾತಿ ವ್ಯವಸ್ಥೆನಲ್ಲಿ, ಲಿಂಗ ವ್ಯವಸ್ಥೆನಲ್ಲಿ, ಆರ್ಥಿಕ ವ್ಯವಸ್ಥೆಯಲ್ಲಿ, ಶಿಕ್ಷಣದ ವ್ಯವಸ್ಥೆಯಲ್ಲಿ, ಮತ್ತೆ ಹೆಸರುವಾಸಿ ಎಲ್ಲಾ ರೀತಿನಲ್ಲೂ ಪ್ರಭಾವಿ ನಾನು.
ಹ್ಮ್. ಹ್ಮ್. ಹ್ಮ್.
ಎಲ್ಲಾ ರೀತಿ ನಾನೇನು ಅದೇನು ಬೆವರ್ಸು ಪಡೆದಿರೋದಲ್ಲ, ನಾನೇನು ಕಷ್ಟಪಟ್ಟು ಪಡೆದಿರೋದಲ್ಲ, ನಾನು ಶ್ರಮದಿಂದ ಪಡೆದಿರಲ್ಲ, ಬೈ ಬರ್ತು ಬೈ ಚಾನ್ಸ್ ಆಗಿ ಸಿಕ್ಕಿರೋದು.
ಹ್ಮ್.
ಆದ್ರೆ ನನ್ನನ್ನ ನಾನು ಪ್ರಶ್ನೆ ಮಾಡ್ಕೊಂಡು ಒಂದು ಸಮ ಸಮಾಜ ಕಟ್ಟಬೇಕು.
ಹ್ಮ್
ನಾನ್ ನನ್ನ ಮೂಗ್ತುದಿಗೆ ನನ್ನ ಲಾಭಕ್ಕಲ್ಲ, ನನಗಾಗಲೇ ಜಾಸ್ತಿ ಸಿಕ್ಬಿಟ್ಟಿದೆ, ಅದೇ ದೊಡ್ಡ ಅನ್ಯಾಯ.
ಹ್ಮ್.
ಹೆಂಗೆ ಬೇರೆಯವ್ರಿಗೆ ಸಿಗ್ಬೋದು, ಹೆಂಗೆ ಒಂದ್ ಸಮ ಸಮಾಜ ಕಟ್ಬೋದು, ಹೆಂಗೆ ನನ್ನಂತವ್ರು ಸಿಕ್ಕಿರೋನ್ನ ಸ್ವಲ್ಪ ಇಳಿಸ್ಬೇಕು, ಸ್ವಲ್ಪ ಆರ್ಥಿಕವಾಗಿ ಮರು ಹಂಚಿಕೆ ಮಾಡಬೇಕು, ಸ್ವಲ್ಪ ಬಿಲ್ಡಪ್ ಎಲ್ಲ ಕಡಿಮೆ ಮಾಡಬೇಕು.
ಹ್ಮ್. ಹ್ಮ್.
ನಮಗೆ ಬೇರೆಯವ್ರಿಗೆಲ್ಲ ಒಂದು ಸರಿ ಸಮಾನತೆಯ ಅವಕಾಶಗಳು ಸಿಕ್ಕಿ ಅವ್ರನ್ನ ಬೆಳೆಸ್ಬೇಕು. ಆ ಆ ವಿಚಾರ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. ಸೊ ನನಗೂ ಕೂಡ ನನ್ನ ಅನಿಸಿಕೆ ಪ್ರಕಾರ ನಿಮ್ಗೆ ವೈಯಕ್ತಿಕವಾಗಿ ಅನುಭವಗಳು ಆಗಲೇಬೇಕು ಅಂತ ನನಗೆ ಅನ್ಸಲ್ಲ.
ಓಕೆ
ಬಟ್ ವೈಯಕ್ತಿಕವಾದ ಅನುಭವದ ತಾರತಮ್ಯ ಅನುಭವಿಸಿದಾಗ ನಿಮಗೆ ಎಲ್ಲಾ ತಾರತಮ್ಯವನ್ನು ನೋಡೋದು ಒಂದು ಅವಕಾಶ ಸಿಗುತ್ತೆ.
ಹ್ಮ್.
ನಾನು ಇವಾಗ ವರ್ಣಭೇದದಲ್ಲಿ ಅನುಭವಿಸಿದೀನಿ ಅನ್ನೋ ಕಾರಣಕ್ಕೆ ವರ್ಣಭೇದ ಮಾತ್ರ ತಾರತಮ್ಯ ಅಲ್ಲ.
ಓಕೆ
ನಾನಿವಾಗ ವರ್ಣಭೇದದಲ್ಲಿ ಅನುಭವಿಸಿದೀನಿ, ಧಾರ್ಮಿಕ ದಬ್ಬಾಳಿಕೆ ಅನುಭವಿಸಿದೀನಿ.
ಹ್ಮ್ ಹ್ಮ್.
ಆದ್ರೆ ವಿಶ್ವಮಾನವ ಸಂದೇಶದಲ್ಲಿ ಎಲ್ಲ ಅಸಮಾನತೆಗಳ ವಿರುದ್ಧ ನಾನು ನಿಂತ್ಕೋಬೇಕು, ಎಲ್ಲ ಅನ್ಯಾಯದ ವಿರುದ್ಧ ನಿಂತ್ಕೋಬೇಕು. ಅದೇ ನಾನು ಹೇಳ್ತೀನಿ, ದಲಿತರಿಗೂ ಮುಸಲ್ಮಾನರಿಗೂ ಮಹಿಳೆಯರಿಗೆ, ದಲಿತರನ್ನು ಬ್ರಾಹ್ಮಣ್ಯ ವ್ಯವಸ್ಥೆ ಅಲ್ಲ, ಮುಸಲ್ಮಾನರನ್ನು ಹಿಂದುತ್ವ ಅಲ್ಲ, ಮಹಿಳೆಯರನ್ನು ಪುರುಷ ಪ್ರಧಾನ ವ್ಯವಸ್ಥೆ ವಿರೋಧ ಮಾಡೋದಷ್ಟೇ ಅಲ್ಲ.
ಹ್ಮ್.
ನೀವು ಈ ವ್ಯವಸ್ಥೆಯಿಂದ ನಿಮ್ಗೆ ಅನ್ಯಾಯ ಆಗಿದೆ, ಆದ್ರೆ ನೀವು ಒಂದು ವಿಶ್ವಮಾನವ ಸಂದೇಶದಲ್ಲಿ ಎಲ್ಲ ಅಸಮಾನತೆಗಳ ವಿರುದ್ಧ ನಿಂತ್ಕೋಬೇಕು.
ಹ್ಮ್. ಹ್ಮ್.
ಅದು ನಮ್ಮ ಗುರಿ ಆಗ್ಬೇಕು. ಆ ಗುರಿ ಆದ್ರೆ ಒಂದು ಉತ್ತಮ ಸಮಾಜ ನಾವು ಕಟ್ಬೋದು.
ಓಕೆ, ಈಗ ಚೇತನ್ ಅನ್ನೋದು ಓಕೆ ಸರ್, ಜೊತೆನಲ್ಲಿ ಅಹಿಂಸಾ ಯಾಕೆ ಅಂತ?
ನನಗೆ ಈ ವಿಚಾರಗಳೆಲ್ಲ ಚಿಕ್ಕ ವಯಸ್ಸಲ್ಲಿ ಗೊತ್ತಾಗಕ್ಕೆ ಶುರು ಮಾಡಿದಾಗ ಎಷ್ಟೋ ಚರ್ಚೆ ಇತ್ತು, ಹೆಂಗ್ ಮಾಡ್ಬೇಕು, ಕಾಡಿನಲ್ಲಿ ಹೋಗಿ ಹೋರಾಟ ಮಾಡ್ಬೇಕು, ಬಂದೂಕ ಇಟ್ಕೊಂಡು ಹೋರಾಟ ಮಾಡ್ಬೇಕು, ಒಡೆದು ಬಡ್ದು ಮಾಡ್ಬೇಕು.
ಹ್ಮ್.
ನನಗೆ ಇದರಿಂದ ಯಾವುದು ಸಾಧ್ಯ ಇಲ್ಲ.
ಹ್ಮ್.
ನಮಗೆ ಪ್ರಜಾಪ್ರಭುತ್ವದಲ್ಲಿ ಒಂದು ಪರಿಣಾಮಕಾರಿಯಾಗಿ ಒಂದು ಅಹಿಂಸಾ ಮಾರ್ಗದಲ್ಲಿ ವಿಚಾರದಿಂದ ನಾವು ಜನರಿಗೆ ತಲುಪಬೇಕು ಅಂತ ಚಿಕ್ಕ ವಯಸ್ಸಿಗೆ ನನ್ಗೆ ಗೊತ್ತಾಗ್ಬಿಡ್ತು.
ಹ್ಮ್. ಹ್ಮ್.
ಅಶೋಕನ್ ಬಗ್ಗೆ ಓದ್ತಾ ಇದ್ದೆ. ಅಶೋಕ ಅನ್ನೋರು ಅವ್ರ ಇಡೀ ಕಳಿಂಗ ಯುದ್ಧ ಮತ್ತೆ ಇಡೀ ಒಂದು ಮಗಧ ಎಂಪೈರ್ ಎಷ್ಟೋ ಅದು ದೊಡ್ಡ ಆಸ್ಥಾನ ಇದ್ದಾಗ, ದೊಡ್ಡ ರಾಜ್ಯಭಾರ ಇದ್ದಾಗ ಅಶೋಕ ಇತಿಹಾಸದಲ್ಲಿ ಉಳ್ಕೊಂಡಿರ್ಲಿಲ್ಲ.
ಹ್ಮ್.
ಅದನ್ನೆಲ್ಲ ಬಿಟ್ಟು ತ್ಯಾಗ ಮಾಡಿ ಅಹಿಂಸಾ ಮಾರ್ಗ ಇಟ್ಕೊಂಡು ಒಂದು ಪ್ರತಿರೋಧ ಹಿಡಿದಾಗ, ಬೌದ್ಧ ಧರ್ಮದ ಪ್ರತಿರೋಧ ಇದ್ದಾಗ ಅಶೋಕ ಇಡೀ ಪ್ರಪಂಚದಲ್ಲಿ ಉತ್ತಮ ರಾಜ ಆಗ್ಬಿಟ್ಟ. ಸೊ ಈ ಅಹಿಂಸಾ ಮಾರ್ಗ ಅನ್ನೋದು ವಿಚಾರದ ಮುಖಾಂತರ ಪ್ರತಿರೋಧ, ಶಸ್ತ್ರಾಸ್ತ್ರ ಒಡೆಯೋದು ಬಡಿಯೋದಲ್ದೆ. ಸೊ ವೈಲೆನ್ಸ್ ಕಲ್ಚರ್ ಇಂದ ನಮ್ಗೆ ಎಷ್ಟು ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ನಮ್ಮ ಬಹಳ ಮುಖ್ಯವಾಗಿ ಒಂದು ಅಹಿಂಸಾ ಮಾರ್ಗದ ಅದೇ ನಮ್ಮ ಡೆಮೊಕ್ರಾಟಿಕ್ ಪ್ರಾಸೆಸ್ನಲ್ಲಿ ನಾನ್ ವೈಲೆನ್ಸೇ ನಮ್ಮ ಬಹಳ ಮುಖ್ಯ ಇರೋದು. ನಮ್ಮ ನಮಗೆ ಸ್ವತಂತ್ರ ಸಿಕ್ಕಿರೋದೇ ನಾನ್ ವೈಲೆನ್ಸು. ಅಂಬೇಡ್ಕರ್, ಪೆರಿಯಾರು ಅವರು ನಮಗೆ ಪ್ರೀಚ್ ಮಾಡಿದ್ದೆ ನಾನ್ ವೈಲೆನ್ಸ್. ಬುದ್ಧ, ಬಸವ ನಮ್ಮ ಮಾರ್ಗದರ್ಶಕರು ಎಲ್ಲರೂ ದರ್ಶನ್ ಅವರೇ. ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫೂಲೆ, ಕುವೆಂಪು ಯಾರು ಒಬ್ಬರು ಕೂಡ ತಲವಾರು ಎತ್ಕೊಳ್ಳಿ, ಬಂದೂಕ ಎತ್ಕೊಳ್ಳಿ, ಹೊಡೀರಿ ಅಂತ ಯಾವತ್ತೂ ಹೇಳಿಲ್ಲ. ಇವತ್ತಿನ ದಿನಕ್ಕಿಂತ ಜಾಸ್ತಿ ತಾರತಮ್ಯ ಅವತ್ತಿತ್ತು ಅಂತ ಹೇಳೋದು ಸುಳ್ಳಿಲ್ಲ ಎಷ್ಟೋ ರೀತಿಯಲ್ಲಿ, ಸಾಮಾಜಿಕವಾಗಿ ಬೇರೆ ಬೇರೆ ರೀತಿಯಲ್ಲಿ. ಆದ್ರೆ ಯಾವತ್ತೂ ಬಂದೂಕ ಹಿಡಿ ಅಂತ ಹೇಳಿಲ್ಲ, ವಿಚಾರದಲ್ಲಿ ಒಂದು ಪ್ರತಿರೋಧದ ಮುಖಾಂತರ ಮಾಡಿ ಅಂತ ಹೇಳಿದ್ದು. ಸೊ ಅದನ್ನು ಕೂಡ ನಾವು ಅಹಿಂಸಾ ಮಾರ್ಗದಲ್ಲಿ ನಾವು ಮಾಡಬೇಕು. ನಾನು ಒಂದು ಕಾವ್ಯನಾಮ ಆಗಿ ತಗೊಂಡಿದ್ದೆ ಅದನ್ನ. ಇವತ್ತಿನ ದಿನ ಅದರಲ್ಲಿ ಸತ್ಯ ಎಷ್ಟಿದೆ ಅಂತ ನಾನು ಹೋಗ್ತಾ ಹೋಗ್ತಾ ಗೊತ್ತಾಯ್ತು. ಬಟ್ ನಾನು ಚಿಕ್ಕ ವಯಸ್ಸಿನಲ್ಲಿ ಚೇತನ ಅಹಿಂಸಾ ಚೆನ್ನಾಗಿದೆ ಅಂತ ತಗೊಂಡೆ.